ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಕರ್ನಾಟಕದ ಮಟ್ಟಿಗೆ Narendar Surrender ಅನ್ನುವಂಥ Rahul Gandhi ಅವರ ಮಾತಿನ ಬಗ್ಗೆ ಹೆಚ್ಚು ಚರ್ಚೆ ಅನ್ನೋದು ಆಗಲೇ ಇಲ್ಲ. I P L ಗುಂಗಲ್ಲಿ ಜನ ಬ್ಯುಸಿ ಆಗಿದ್ರಾ? ಮತ್ತು ಈ ಸರ್ಕಾರ ಏನಿದೆ, ಕರ್ನಾಟಕ ರಾಜ್ಯ ಸರ್ಕಾರ, ಈ ಆರ್ ಸಿ ಬಿ ಏನು ಟ್ರೋಫಿ ಗೆದ್ದ ವಿಚಾರದಲ್ಲಿ ಮಾಡ್ಕೊಂಡಂಥ ಆ ಒಂದಷ್ಟು ಎಡವಟ್ಟುಗಳಿದ್ವಲ್ಲ, ಅಲ್ಲಿ ಈ ಜನ ಈ ಒಂದು ವಿಚಾರವಾಗಿ ಏನು Narendar Surrender ಅನ್ನೋ ವಿಚಾರವಾಗಿ ಮಾತನಾಡೋದನ್ನು ಮರ್ತೇ ಬಿಟ್ಟಿದ್ರು ಅಂತ ಹೇಳ್ಬೋದು. ಭೋಪಾಲಲ್ಲಿ Rahul Gandhi ಅವರು ಮಾತಾಡಿದಂತಹ ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಯಿತು. Narendar Surrender ಅಂತ ರಾಗ ಬಳಸಿದಂಥ ವರ್ಡ್ಸ್ ಏನಿದ್ದಾವೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ರಾಗ ಯಾಕೆ ಹೀಗೆ ಮಾತನಾಡಿದ್ರು, ಏನಿದ್ರ ವಿಚಾರ ಅನ್ನೋದನ್ನು ಸಣ್ಣದಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
Narendar Surrender.
ಸ್ನೇಹಿತರೆ, ವಿಡಿಯೋ ಶುರು ಮಾಡೋಕ್ಕೂ ಮುನ್ನ ಈ ಒಂದು Rahul Gandhi ಅವರ ವೈರಲ್ ಆದಂತಹ ಒಂದು ವಿಡಿಯೋವನ್ನು ಒಂದು ಸೆಕೆಂಡ್ ನೋಡ್ಕೊಂಡು ಬಂದ್ಬಿಡಿ, ಮತ್ತೆ ವಿಡಿಯೋನ ಶುರು ಮಾಡೋಣ.
उधर से ट्रंप ने एक इशारा किया, फोन उठाया, कहा मोदी जी क्या कर रहे हो? Narendar Surrender. और जी हजूर करके नरेंद्र मोदी जी ने ट्रंप के इशारे का पालन किया।
Rahul Gandhi ಅವರು ಮಾತಾಡಿದಂಥ ಈ ಮಾತುಗಳೇನಿದಾವೆ ಈಗ ವೈರಲ್ ಆಗಿರುವಂಥದ್ದು. ಅಪೋಸಿಷನ್ ಪಾರ್ಟಿ ಅಂತ ಇರೋದು ಏನಕ್ಕೆ, ಅವ್ರ ಕೆಲಸ ಏನು? ಆಡಳಿತ ಪಕ್ಷವನ್ನು ಸರ್ಕಾರವನ್ನು ಪ್ರಶ್ನೆ ಮಾಡುವಂಥದ್ದು ಇವರ ಕೆಲಸ. ಮತ್ತು ಹೇಗೆ ಪ್ರಶ್ನೆ ಮಾಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ವಿಚಾರ. ಯಾಕಂದರೆ ಪ್ರಧಾನಿ ಅಲ್ವಾ, ಸೊ ಒಂದಷ್ಟು ಗೌರವಯುತವಾಗಿ ನಡ್ಕೊಳ್ಬೇಕಾಗತ್ತೆ, ಗೌರವಯುತವಾಗಿ ಅವರನ್ನು ಮಾತಾಡಿಸ್ಬೇಕಾಗತ್ತೆ. At the same time at the same ಪಾಯಿಂಟಲ್ಲೇ ನಾವು ಯೋಚನೆ ಮಾಡೋದಾದರೆ ಪ್ರಧಾನಿಗಳಾಗಲಿ ಅಥವಾ ಆಡಳಿತ ಪಕ್ಷವಾಗಲಿ ಅವರೂ ಸಹ ಅಪೋಸಿಷನ್ ಪಾರ್ಟಿಗೆ, ಈ ದೇಶದ ಜನಕ್ಕೆ ಆನ್ಸರಬಲ್ ಆಗಿರ್ತಾರೆ ಮತ್ತು ಉತ್ತರಿಸುವಂತಹ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಏನು ಆಡಳಿತ ನಡೆಸೋರಿಗೆ ಇದೆ ಅಂತಲೇ ಭಾವಿಸ್ಬೇಕು. ನಾವು ಈ ಹಿಂದೆ ಕೂಡ ಮಾತನಾಡಿದ್ವಿ, ಈ ಒಂದು ಡೆಲಿಗೇಷನ್ ಟೀಮ್ ಅನ್ನೋದನ್ನು ಫಾರಿನ್ಗೆ ಕಳಿಸಿ ನಮ್ಮ ಸ್ಟ್ಯಾಂಡ್ ಏನು, ಪಾಕಿಸ್ತಾನ ಏನು ಮಾಡ್ತಿದೆ, ಇದೆಲ್ಲದರ ಬಗ್ಗೆ ಮಾತಾಡಿ ಅಂತ ನಾವು ಕಳಿಸ್ಕೊಟ್ಟಿದ್ವಿ. ಈ ಹಿಂದೆ ಈ ವಿಚಾರವಾಗಿ ಕೂಡ ನಾವು ಮಾತನಾಡಿದ್ವಿ. ಹಾಗೆ ಇದೆಲ್ಲ ಮಾತನಾಡೋದಕ್ಕೂ ಮುಂಚೆ ಸ್ಪೆಷಲ್ ಪಾರ್ಲಿಮೆಂಟ್ ಸೆಷನನ್ನು ಕರೆದು, ಏನು ಇವರು ಏನು ಈ ಕೆಲಸಗಳೆಲ್ಲ ಮಾಡೋದಕ್ಕೂ ಮುಂಚೆ ಸ್ಪೆಷಲ್ ಪಾರ್ಲಿಮೆಂಟ್ ಸೆಷನನ್ನು ಕರೆದು ಏನೇನು ಆಯಿತು, ಏನೇನು ಆಗಬೇಕಿದೆ, ಜೊತೆಗೆ ವಿರೋಧ ಪಕ್ಷಗಳಲ್ಲಿ ಒಂದಷ್ಟು ಪ್ರಶ್ನೆಗಳಿದ್ದಾವೆ, ಅವುಗಳಿಗೆ ಉತ್ತರಿಸುವಂಥ ಕೆಲಸ ಮಾಡಿ ಮತ್ತೆ ಇದೆಲ್ಲವನ್ನು ನಮ್ಮ ಜನರ ಮುಂದೆ ಚರ್ಚೆಯನ್ನು ಮಾಡಬೇಕು ಅನ್ನೋದನ್ನು ತುಂಬ ಡೀಟೇಲ್ಡಾಗಿ ಮಾತನಾಡ್ತಾ ಬಂದಿದ್ವಿ. ಇಷ್ಟೆಲ್ಲ ಆಗಿದ್ದರೆ ಸಾಂವಿಧಾನಿಕವಾಗಿ ಸರ್ಕಾರ ಏನೇನು ಮಾಡಬೇಕಿತ್ತು ಅದೆಲ್ಲವನ್ನೂ ಸಹ ಮಾಡಿದ್ದಿದ್ರೆ ಇವತ್ತೊಂದು ದಿನ Rahul Gandhi ಅವರ ಮಾತನ್ನು ಯಾರೂ ಸಹ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ, ಸಾಧ್ಯ ಆಗ್ತಿರಲಿಲ್ಲ. ಮತ್ತು ಅತಿ ಹೆಚ್ಚು ಏನು ಈ ಒಂದು ಹೇಳಿಕೆಯನ್ನು ಜನ ವಿರೋಧ ಮಾಡ್ತಿದ್ರು. ನಾವು ಕೂಡ Rahul Gandhi ಅವರನ್ನು ಬೈದು ಒಂದು ಎಪಿಸೋಡನ್ನೇ ಮಾಡ್ಬೋದಾಗಿತ್ತು. ಸೆಷನ್ನಲ್ಲಿ ಇಂಥ ಪ್ರಶ್ನೆಗಳನ್ನು ಎತ್ತಿ ಪ್ರಧಾನಿಯನ್ನು ಕೇಳಿದ ಮೇಲೂ ಕೂಡ Rahul Gandhi ಏನಾದರೂ ಇದೇ ರೀತಿ ಮಾತನಾಡಿದರೆ ನಮ್ಮ ಪ್ರಧಾನಿಯನ್ನು ಜಾಗತಿಕ ಮಟ್ಟದಲ್ಲಿ, ಅದರಲ್ಲೂ ಟ್ರಂಪ್ ಮುಂದೆ ಕಂಡ ಮಾಡ್ತಿದ್ದೀರಿ ಅಂತ ಉಗಿಬೋದಾಗಿತ್ತು. ಬೇಜವಾಬ್ದಾರಿಯ ನಡವಳಿಕೆ ನಿಮ್ಮದು ಅಂತ ಮಾತನಾಡ್ಬೋದಾಗಿತ್ತು. ಇದು ಯಾವ ಕೆಲಸವನ್ನು ಕೂಡ ಸರ್ಕಾರ ಮಾಡಲಿಲ್ಲ. ಈ Rahul Gandhi ಅವರ Narendra Surrender ಅನ್ನೋ ಹೇಳಿಕೆಗೆ ಅವ್ರು ಹೇಳಿದ ನಿಜಾನೋ ಸುಳ್ಳು ಅನ್ನೋದು ಗೊತ್ತಿಲ್ಲದೆ ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ಗಳನ್ನು ಹೇಗೆ ಕೊಡ್ತೀರಿ ಗುರುವೆ ಅಂತ ನಾವು ತುಂಬ ಗಟ್ಟಿಯಾಗಿ Rahul Gandhi ಅವ್ರನ್ನ ಪ್ರಶ್ನೆ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಮೇನ್ ವಿಚಾರ ಏನಪ್ಪ ಅಂದರೆ, ಮಾನ್ಯ ಮೋದಿಜಿಯವರು ಇದು ಸುಳ್ಳು ಅಂತಲೂ ಕೂಡ ಹೇಳೋದಕ್ಕೆ ತಯಾರಿಲ್ಲ. ಪಾರ್ಲಿಮೆಂಟ್ ಸೆಷನ್ನನ್ನು ಕರೆದು ಇದೆಲ್ಲ ಸುಳ್ಳು ಅಂತ ಹೇಳೋ ಎದೆಗಾರಿಕೆಯನ್ನು ಮೋದಿಜಿಯವರು ತೋರಿಸ್ತಾ ಇಲ್ಲ. ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಚರ್ಚೆಯೂ ಮಾಡ್ತಿಲ್ಲ. ಅಪೋಸಿಷನ್ ಪಾರ್ಟಿ ಬಗ್ಗೆ ಈ ಮಟ್ಟಿಗೆ ಭಯ ಇದ್ದರೆ ಹೇಗೆ ಅನ್ನುವಂಥದ್ದು. ಕರೀರಿ ಒಂದು ಪಾರ್ಲಿಮೆಂಟ್ ಸೆಷನನ್ನು ಮಾತಾಡಿ Rahul Gandhi ಅವರ ಪ್ರಶ್ನೆಗಳಿಗೆ ಉತ್ತರಿಸಿ. ಹಾಗೆ ರಾಗ ತಪ್ಪು ಮಾಡಿದರೆ ಇದೇ ಪಾರ್ಲಿಮೆಂಟ್ ಸೆಷನಲ್ಲಿ ಅವರು ಅಪಾಲಜಿ ಕೇಳಿ ಅಂತ ಒತ್ತಾಯವನ್ನು ಮಾಡಿ. ಸರ್ಕಾರ ಸೆಷನ್ ಕರೆಯೋದಕ್ಕೂ ತಯಾರಿಲ್ಲ, ಅಪೋಸಿಷನ್ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೂ ಕೂಡ ಇವರು ರೆಡಿ ಇಲ್ಲ. ಇವರಿಗೆ ಏನು ಬೇಕೋ ಅದನ್ನು ಅವರಷ್ಟಕ್ಕೆ ಅವರೇ ಕ್ರಿಯೇಟ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಯಾರು? ಅಪೋಸಿಷನ್ನವರು. ಇದು ತಪ್ಪು, ಇದು ನಿಜ ಅಂತ ನೀವು ಹೇಳೋದಕ್ಕೆ ತಯಾರಿಲ್ಲ ಅಂದರೆ ಏನು ಸರ್ಕಾರ ಮತ್ತೆ ಯಾಕೆ ಬಾಯಿ ಬಡ್ಕೊಳ್ತೀರಿ? ಅವ್ರು ಮಾತಾಡ್ತಿರೋದು ಹಾಗೆ, ಇವ್ರು ಮಾತಾಡ್ತಾ ಇರೋದು ಹೀಗೆ, Rahul Gandhi ಟ್ವೀಟ್ಗಳನ್ನು ಶೇರ್ ಮಾಡ್ಕೊಳ್ತೀರಿ, ಅವ್ರ ವೀಡಿಯೋಗಳಲ್ಲಿ ಇಷ್ಟ ಬಂದಂಗೆಲ್ಲ ಬೈಕೊಂಡು ಕೂತ್ಕೊಳ್ತೀರಿ. ಸೊ ಇಲ್ಲಿ ರಾಗ ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಯಾಕೆ ಕೊಟ್ಟರು ಅನ್ನೋದನ್ನು ಯೋಚನೆ ಮಾಡೋದಾದರೆ ಸರ್ಕಾರ ಏನೊಂದು ಮಾತನಾಡ್ತಿಲ್ಲ. ಫಸ್ಟ್ ಟೈಮ್ ಎಂಟೈರ್ ವರ್ಲ್ಡಲ್ಲಿ ಸೀಸ್ ಫೈರ್ ಬಗ್ಗೆ ಮಾತಾಡಿದ್ದು ಅಮೇರಿಕ ಅವರು. ಅಮೇರಿಕ ಅಧ್ಯಕ್ಷರಿಂದ ಒಂದು ಟ್ವೀಟ್ ಬಂತು. ಅದಾದಮೇಲೆ ನಮ್ಮ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಅವರು ಏನು ಮೂವತ್ತು ಸೆಕೆಂಡ್ ಮಾತನಾಡಿ ಕದನ ವಿರಾಮವನ್ನು ಘೋಷಣೆ ಮಾಡಿದ್ರು. ಫಸ್ಟ್ ಟೈಮು ಕದನ ವಿರಾಮ ಘೋಷಣೆ ಆಗಿದ್ದು ಏನು ಟ್ರಂಪ್ ಅವ್ರ ಕಡೆಯಿಂದ, ಅದಾದಮೇಲೆ ಮಿಸ್ರಿ ಅವ್ರ ಕಡೆಯಿಂದ. ಎಷ್ಟು ಸಿಂಪಲ್ಲಾಗಿ ಮುಗಿಸಿದ್ರು ಅಂದರೆ, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ ಅಟ್ಯಾಕ್ ಏನಾಗಿತ್ತು, ಅದಾದಮೇಲೆ ಮೇ ಹತ್ತನೇ ತಾರೀಕು ಇವರು ಕದನ ವಿರಾಮ ಘೋಷಣೆಯನ್ನು ಮಾಡ್ತಾರೆ. ಹೆಚ್ಚು ಕಡಿಮೆ ಹದಿನೆಂಟು ಹತ್ತೊಂಬತ್ತು ದಿನದ ಒಂದು ಭೀಕರವಾದಂಥ ಏನು ಕ್ಷಣಗಳನ್ನು ಜಸ್ಟ್ ಮೂವತ್ತು ಸೆಕೆಂಡಲ್ಲಿ ಮುಗಿಸಿ ಹೊರಟೋಗ್ತಾರೆ.
It was agreed between them that both sides would stop all firing and military action on land and in the air and sea with effect from seventeen hundred hours Indian Standard Time today. Instructions have been given on both sides to give effect to this understanding. The Directors General of Military Operations will talk again on the twelfth of May at twelve hundred hours.
ಇದಕ್ಕೆ ಪಾಪ ಮಿಸ್ರಿ ಅವರ ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಟ್ಯಾಕ್ ಸಹ ಆಗ್ತದೆ. ಆತ ತನ್ನ ಅಕೌಂಟನ್ನು ಪ್ರೈವೇಟ್ಗೆ ಇಡಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ.
ಈ ಭಕ್ತರೇ ಇದನ್ನು ಕೂಡ ಮಾಡ್ತಕ್ಕಂಥದ್ದು, ಏನೋ ಅಟ್ಯಾಕ್ ಮಾಡ್ತಕ್ಕಂಥದ್ದು ಕೂಡ ಭಕ್ತರೇ ಮಾಡಿದ್ದು. ಆತನದ್ದು ತಪ್ಪಾದರೂ ಏನಿದೆ? ಆತ ಏನಾದರೂ ಡಿಸಿಷನ್ ಮೇಕರಾ? ಯಾರೋ ಸೂಚನೆಯನ್ನು ಕೊಟ್ಟರು, ಈತ ಬಂದ, ಅವ್ರು ಹೇಳಿದ್ದನ್ನು ಹೇಳ್ದ, ಮತ್ತೆ ಹೊರಟ. ಅವರ ಮಗಳನ್ನೆಲ್ಲ ಈ ಬಿ ಜೆ ಪಿ ಭಕ್ತರು ಟ್ರೋಲ್ ಮಾಡಿ ಸತ್ರು. ಇದಿಷ್ಟಕ್ಕೆ ಆಗಲಿಲ್ಲ, ಮತ್ತೆ ಟ್ರಂಪ್ ಮುಂದ್ಗಡೆ ಬಂದರು. ನಾ ಹೇಳಿದ್ದಕ್ಕೆ ಸೀಸ್ ಫೈರ್ ಆಗಿದ್ದು ಅಂತ ಪ್ರೆಸ್ ಮೀಟನ್ನು ಮಾಡ್ದ ಆತ. ಟ್ರೇಡ್ ಆಫರ್ ಮಾಡದೆ ಅಂತ ಒಂದು ಬಾಂಬನ್ನು ಹಾಕ್ದ. ನಾವೆಲ್ಲರೂ ಯುದ್ಧವನ್ನು ಮಾಡ್ಕೊಳ್ಳೋದು ಬೇಡ, ಬಿಸ್ನೆಸ್ಸನ್ನು ಮಾಡ್ಕೊಂಡಿರೋಣ ಬನ್ನಿ ಅಂತ ಕರೆದೆ. ಸೊ ಯುದ್ಧ ಏನೋ ಕದನ ವಿರಾಮ ಆಯಿತು ಅಂತ ಮಾತನಾಡ್ಬಿಟ್ಟ. ಸರಿ, ಇನ್ನೊಂದು ಸಾರಿ ಹೇಳಿ ಸುಮ್ಮನಾದ್ನ ಅಂತಂದರೆ ಸಿಕ್ಕ ಸಿಕ್ಕಲ್ಲೆಲ್ಲ ಈತ ಇದನ್ನೇ ಮಾಡ್ಕೊಳ್ತಾ ಬಂದಿರ್ತಕ್ಕಂಥದ್ದು. ನಾನೇ ಮಾಡಿಸಿದ್ದು ಅನ್ನೋದನ್ನು ತುಂಬ ಸ್ಟ್ರಾಂಗಾಗಿ ಒತ್ತಿ ಒತ್ತಿ ಹೇಳ್ತಾ ಬಂದ. ಈ ಸೀಸ್ ಫೈರ್ಗೆ ನಾನೇ ಕಾರಣ ಅನ್ನೋದನ್ನು ರಿಜಿಸ್ಟರ್ ಮಾಡಿಸ್ತಾ ಬಂದ. ಸೊ ಈಗ ನೀವು ಈ ಒಂದು ಕ್ರೋನಾಲಜಿಯನ್ನು ಗಮನಿಸಿ. ಮೊದಲು ಎಲ್ಲಿಂದ ಕದನ ವಿರಾಮ ಘೋಷಣೆ ಆಯಿತು, ಅದಾದಮೇಲೆ ನಮ್ಮ ಸರ್ಕಾರ ಏನು ಹೇಳ್ತು, ಅದಾದಮೇಲೆ ಟ್ರಂಪ್ ಏನು ಹೇಳಿದ್ರು ಅಂತ ನೀವು ಒಂದು ಈ ಒಂದು ಕ್ರೋನಾಲಜಿಯನ್ನು ಗಮನಿಸಿ, ನಿಮಗೊಂದು ಸಣ್ಣದಾಗಿ ಒಂದು ಕ್ಲಾರಿಟಿ ಅನ್ನೋದು ಸಿಗ್ತಾ ಬರುತ್ತೆ. ಟ್ರಂಪ್ ಈಗಲೂ ಸಹ ಇದೇ ಮಾತುಗಳನ್ನು ಮಾತನಾಡ್ತಾ ಬಂದಿದ್ದಾನೆ. ಇಂಡಿಯಾ ಪಾಕ್ ಅನ್ನೋ ಎರಡು ವರ್ಡ್ ಕೇಳಿದ್ರೆ ಸಾಕು, ಸೀಸ್ ಫೈರ್ ನಿಲ್ಲಿಸೋಕ್ಕೆ ನಾವೇ ಮೇನ್ ಕಾರಣ ಅಂತ ಮಾತನಾಡ್ತಾ ಬಂದಿದ್ದಾನೆ. ಯುದ್ಧ ಆಗೋಕ್ಕೆ ವೆಪನ್ಗಳನ್ನು ಬಳಸ್ತಾರೆ, ಯುದ್ಧ ನಿಲ್ಲಿಸೋಕ್ಕೆ ನಾನು ಟ್ರೇಡಿಂಗನ್ನು ಬಳಸಿದೆ ಅಂತ, ಅಂದರೆ ಬಿಸ್ನೆಸ್ಸನ್ನು ಆಫರ್ ಮಾಡಿದೆ ಅಂತೇಳಿ ಆತ ಮಾತನಾಡ್ತಾ ಕಂಟಿನ್ಯೂಸ್ ಆಗಿ ಮಾತನಾಡ್ತಾ ಬರ್ತಾ ಇದ್ದಾನೆ. ನಮ್ಮ ಕಡೆಯಿಂದ ಕ್ಲಿಯರ್ ಸ್ಟೇಟ್ಮೆಂಟ್ ಒಂದು ಹೋಯಿತು, ಯಾವುದು ಈ ಸೀಸ್ ಫೈರ್ ಬಗ್ಗೆ. ಯುದ್ಧ ನಿಲ್ಲಿಸೋಕ್ಕೆ ಕಾರಣ ಎರಡು ದೇಶಗಳ ಡಿ ಜಿ ಎಮ್ ಒಗಳು ಮಾತನಾಡಿಕೊಂಡು ಈ ಒಂದು ಕದನ ವಿರಾಮ ಘೋಷಣೆಯನ್ನು ಮಾಡಿದ್ವಿ ಅಂತ ಹೇಳಿ. ಬಟ್ ಈ ಟ್ರಂಪ್ ಪದೇ ಪದೇ ಮಾತನಾಡ್ತಿರೋದ್ರಿಂದ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದೇ ಅರ್ಥವಾಗ್ತಿಲ್ಲ. ಮತ್ತು ಸರ್ಕಾರ ಕೂಡ ಈ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ರೆಡಿನೇ ಇಲ್ಲ. ಏನು ನಮ್ಮ ಕೇಂದ್ರ ಸರ್ಕಾರ, ಮೋದಿಜಿ ಅವರ ಸರ್ಕಾರ. ಆಗೊಂದು ವೇಳೆ ಟ್ರಂಪ್ ಹೇಳ್ತಿರೋದೇ ಸುಳ್ಳು ಅನ್ನೋದೇ ಆದರೆ ಮೋದಿಜಿ ಅವರು ಏನು ಮಾಡ್ತಾ ಇದ್ದಾರೆ? At least my friend Donald Trump ಅವರಿಗೆ ಒಂದೇ ಒಂದು ಟ್ವೀಟನ್ನು ಮಾಡಿ ಹೇಳಬಹುದಾಗಿತ್ತು, my friend Donald Trump app jhooth ಮತ್ ಬೋಲೋ ಅಂತ ಗಟ್ಟಿಯಾಗಿ ಅವರಿಗೆ ಹೇಳ್ಬೋದಾಗಿತ್ತು. ಹಿಂದಿ ಅರ್ಥ ಆಗಲಿಲ್ಲ ಅಂದರೂ ಕೂಡ ಟ್ರಾನ್ಸ್ಲೇಟ್ ಮಾಡ್ಕೊಂಡಾದರೂ ಓದ್ಕೋತಾ ಇದ್ರು ಟ್ರಂಪ್ ಅವರು. ಯುದ್ಧಕ್ಕೆ ಅಂತ ಹೋಗಿದ್ದು ಏನಕ್ಕೆ? ನಾವು ಇದು ಎಲ್ಲವನ್ನು ಯೋಚನೆ ಮಾಡೋದಾದರೆ ಯುದ್ಧಕ್ಕೆ ಅಂತ ನಿಂತ್ಕೊಂಡಿದ್ದು ಏನಕ್ಕೆ? ಇಪ್ಪತ್ತಾರು ಕುಟುಂಬಗಳು ಅನಾಥವಾದ್ರಲ್ಲ, ಅದಕ್ಕೆ ಪ್ರತೀಕಾರಕ್ಕೆ ಅಂತ ನಾವು ಯುದ್ಧಕ್ಕೆ ನಿಂತಿದ್ದಲ್ವ? ಆ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತ ಯುದ್ಧಕ್ಕೆ ನಿಂತಿದ್ದಲ್ವ? ಭಯೋತ್ಪಾದನೆ ವಿರುದ್ಧ ಯುದ್ಧಕ್ಕೆ ನಿಂತಿದ್ದಲ್ವ? ನಾವೇನು ಅಮೇರಿಕ ಜೊತೆ ಬಿಸ್ನೆಸ್ಗೆ ಅಂತ ಯುದ್ಧಕ್ಕೆ ನಿಂತಿದ್ವಾ? ಅಥವಾ ನಮಗೇನಾದರೂ ಸೀಸ್ ಫೈರ್ ಆಗಿದ್ದಕ್ಕೆ ಬಿಸ್ನೆಸ್ ಏನಾದರೂ ಸಿಕ್ತಾ? ಆಗೊಂದು ವೇಳೆ ಸಿಕ್ಕಿದ್ರೆ ಯಾವ ಯಾವ ಬಿಸ್ನೆಸ್ಸು ಸಿಕ್ಕಿದೆ? ಇದು ಯಾವುದಕ್ಕೂ ಸಹ ಉತ್ತರ ಅನ್ನೋದೇ ಇಲ್ಲದೆ ಆಗೋಗಿದೆ. ಇಷ್ಟೆಲ್ಲ ಇದ್ದರೂ ಸಹ ಮೋದಿಜಿ ಟ್ರಂಪ್ನ ಸ್ಟೇಟ್ಮೆಂಟ್ ಬಗ್ಗೆ ಒಂದೇ ಒಂದು ಮಾತು ಕೂಡ ಆಡ್ತಾ ಇಲ್ಲ. ಇದೆಲ್ಲ ಬಿಟ್ಟು ಸಿಂಧೂರ ಗಿಡ ನೆಡೋದು, ಪ್ರತಿ ಮನೆಗೂ ಸಿಂಧೂರ ಕೊಡ್ತೀನಿ ಅನ್ನೋದು. ಲಾಸ್ಟ್ ಟೈಮ್ ನೀವು ಗುಜರಾತಲ್ಲಿ ಮೋದಿ ಭಾಷಣ ಕೇಳಬೇಕಾಗಿತ್ತು. ಎಷ್ಟೆಲ್ಲ ಪ್ರಶ್ನೆಗಳ ಮಧ್ಯೆ ದೇಶ ಕಾಯೋಕ್ಕೆ ಮೋದಿಜಿ ಇದ್ದಾರೆ ಅಂತ ಯಾವುದೇ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನ ಬಿಟ್ಟು ಯಾವುದೇ ಇಲ್ಲದಂತೆ ಮಾತನಾಡ್ಬಿಟ್ರು. ತುಂಬ ಬೇಸರದ ಸಂಗತಿ ಇದು. ಯಾವುದೇ ರೀತಿಯ ಲಾಜಿಕಲ್ ಎಂಡನ್ನು ಸಿಗದೆ ಆಪರೇಷನ್ ಸಿಂಧೂರ್ ಅನ್ನೋದು ನಿಂತೋಯ್ತು ಅನ್ನೋ ಸೆನ್ಸ್ ಕೂಡ ನಮ್ಮ ಸರ್ಕಾರಕ್ಕೆ ಇಲ್ಲ ಅಂತ ನಾವು ಭಾವಿಸ್ಬೇಕಾಗತ್ತೆ. ಈ ಬಗ್ಗೆ ನಾವು ಮಾತನಾಡೋದು ನಿಲ್ಲಿಸಿದ್ರೆ ಖಂಡಿತ ಪೆಹಲ್ಗಾಮಲ್ಲಿ ಏನು ಇಪ್ಪತ್ತಾರು ಕುಟುಂಬಗಳು ಬೀದಿಗೆ ಬಂದ್ವಲ್ಲ, ಅವರಿಗೆ ನ್ಯಾಯ ಸಿಗೋದೇ ಇಲ್ಲ. ನಾವು ಈ ಬಗ್ಗೆ ಖಂಡಿತ ಮಾತನಾಡಲೇಬೇಕಾಗತ್ತೆ. ಟ್ರಂಪ್ ಮಾತಾಡ್ತಿರೋದ್ರ ಬಗ್ಗೆ ಕೂಡ ಮೋದಿಜಿ ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನೋದನ್ನು ಕೂಡ ನಾವು ಕೇಳಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೂ ಸರ್ಕಾರ ಪಾರ್ಲಿಮೆಂಟ್ ಸೆಷನನ್ನು ಕರೀದೆ ಅವರವ್ರ ಪಾಡಿಗೆ ಇದ್ದರೆ ಟ್ರಂಪ್ ಹೇಳ್ತಿರೋದಕ್ಕೆ ಮತ್ತಷ್ಟು ಶಕ್ತಿ ಬಂದಂತೆ ಆಗ್ತದೆ. ಮೋದಿ ಹೇಳಬೇಕು ಅಥವಾ ಸರ್ಕಾರ ಅಧಿಕೃತವಾಗಿ ಟ್ರಂಪ್ ಹೇಳ್ತಿರೋದು ಸುಳ್ಳು ಅಂತನಾದರೂ ಹೇಳಬೇಕು. ಮಿಸ್ರಿ ಅವ್ರ ಕಡೆಯಿಂದ ಆದರೂ ಒಂದು ಈ ಒಂದು ಮಾತನ್ನು ಹೇಳಿಸ್ಬೇಕು. ಇದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂತ ನಾವು ಭಾವಿಸ್ಬೋದು. ಇದೆಲ್ಲವನ್ನ ಬಿಟ್ಟು ಡೆಲಿಗೇಷನ್ ಟೀಮ್ ಏನೋ ಒಂದು ಮಾಡುತ್ತೆ ಅಂತ ಸುಮ್ಮನೆ ಇರಬಾರ್ದು ಅಂತ ನಾವು ಈ ಸರ್ಕಾರಕ್ಕೆ ಹೇಳಬೇಕಾಗತ್ತೆ. ಮತ್ತು Rahul Gandhi ಮೇಲೆ ಹಾರುವಂಥ ಜನ ಯಾರಿದ್ದಾರೆ ಅವರು ಒಂಚೂರು ಇದ್ರ ಬಗ್ಗೆನೂ ಯೋಚನೆ ಮಾಡಬೇಕು. Rahul Gandhi ಹೇಳ್ತಿರೋದು ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ನಿಮಗಿರುವಂಥದ್ದು ಒಂದೇ ಒಂದು ಆಪ್ಷನ್ನು, ಮೋದಿಜಿ ಅವರ ಬಾಯಿಂದ ಟ್ರಂಪ್ ಹೇಳ್ತಿರ್ತಕ್ಕಂಥದ್ದು ಸುಳ್ಳು ಅಂತ ಹೇಳಿಸ್ಬಿಡಿ ಸಾಕು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.